ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಹೊಸ ಯೋಜನೆ ಏನಪ್ಪ ಅಂತಂದರೆ ಜಾರಿಯಾಗಿರುತ್ತದೆ. ಒಂದು ಹೊಸ ಯೋಜನೆಯು ವಿಕಲಚೇತನರಿಗೆ ಬ್ಯಾಟರಿ ಚಾಲಿತವಾದಂಥ ಒಂದು ವೀಲ್ ಚೇರನ್ನು, ಚಕ್ರದ ಒಂದು ಕುರ್ಚಿಯನ್ನು ನೀಡುವಂತಹ ಒಂದು ಯೋಜನೆಯಾಗಿದ್ದು, ಈ ಒಂದು ಯೋಜನೆಗೆ ಬೇಕಾಗಿರುವಂಥ ದಾಖಲೆಗಳು ಯಾವುವು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಮೊದಲನೇದಾಗಿ ಅಭ್ಯರ್ಥಿಯ ಒಂದು ಭಾವಚಿತ್ರ ಬೇಕಾಗುತ್ತೆ. ಒಂದು ಪಾಸ್ಪೋರ್ಟ್ ಅಳತೆ ಆಗಿರ್ಬೋದು ಅಥವಾ ವಿಕಲಚೇತನ ಒಂದು ಭಾವಚಿತ್ರ ಆಗಿರ್ಬೋದು, ಭಾವಚಿತ್ರವು ಬೇಕಾಗುತ್ತೆ. ಎರಡನೇದಾಗಿ UDID card, ಅಂಗವಿಕಲರ ಒಂದು ಗುರುತಿನ ಚೀಟಿಯಾಗಿರುತ್ತದೆ ಮತ್ತು ಜಾತಿ ಮತ್ತು ಆದಾಯ ಒಂದು ಪ್ರಮಾಣ ಪತ್ರವನ್ನು ಇಲ್ಲಿ ನೀಡಬೇಕಾಗುತ್ತೆ ಮತ್ತು ರೇಷನ್ ಕಾರ್ಡ್ ಒಂದು ಬೇಕಾಗುತ್ತೆ. ಅದೇ ರೀತಿಯಾಗಿ ಸೆಲ್ಫ್ ಡಿಕ್ಲರೇಷನ್, ಸ್ವಯಂ ದೃಢೀಕರಣ, ಈ ಹಿಂದೆ ಈ ಯೋಜನೆಯಡಿ ಯಾವುದೇ ಸೌಲಭ್ಯವನ್ನು ಪಡೆದಿಲ್ಲ ಎಂಬುದರ ಬಗ್ಗೆ ಒಂದು ದೃಢೀಕರಣವನ್ನು ನೀಡಬೇಕಾಗುತ್ತೆ. ಅದೇ ರೀತಿಯಾಗಿ ಒಂದು ವಾಸಸ್ಥಳ, ರೆಸಿಡೆನ್ಸ್ ಸರ್ಟಿಫಿಕೇಟನ್ನು ನಾವು ಇಲ್ಲಿ ಸ್ಥಳೀಯ ಅಭ್ಯರ್ಥಿ ಅಂತಕ್ಕಂಥ ಒಂದು ದಾಖಲೆಯಾಗಿ ಇಲ್ಲಿ ನೀಡಬೇಕಾಗುತ್ತೆ. ಈ ಎಲ್ಲ ದಾಖಲೆಗಳನ್ನು ನೀವು ರೆಡಿಯಾಗಿ ಇಟ್ಕೊಂಡು ಹತ್ತಿರದ ಒಂದು ಗ್ರಾಮ ಒನ್ ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಈ ಒಂದು ಯೋಜನೆಯ ಬಗ್ಗೆ ಅಧಿಕೃತವಾದಂತಹ ಒಂದು ಮಾಹಿತಿಯನ್ನು ಇಲಾಖೆಯ ವತಿಯಿಂದ ಒಂದು ಅಧಿಸೂಚನೆಯನ್ನು ಹೊರಡಿಸಿರುತ್ತಾರೆ. ಆ ಒಂದು ಅಧಿಸೂಚನೆಯನ್ನು ಸಹ ನಾವು ಇಲ್ಲಿ ನೋಡಬಹುದಾಗಿದೆ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಡ್ರೆಸ್ಸನ್ನು ಸಹ ಕೊಟ್ಟಿದ್ದಾರೆ. ಒಂದು ವಿಷಯ ನೋಡ್ಬೋದು ನಾವು. 3ನೇ ತಾರೀಕು, ಇದೇ ತಿಂಗಳ ಜನವರಿ 3ನೇ ತಾರೀಕಿನಂದು ನೋಟಿಫಿಕೇಷನನ್ನು ರಿಲೀಸ್ ಮಾಡಿದ್ದಾರೆ. ನೋಡಿ, ಈ ವಿಷಯ: ಇಲಾಖೆಯ ವಿಕಲಚೇತನ ವ್ಯಕ್ತಿಗಳಿಗೆ ಬ್ಯಾಟರಿ ಚಾಲಿತ ವೀಲ್ ಚೇರ್ ಯೋಜನೆಯನ್ನು DBT ನೇರ ನಗದು ವರ್ಗಾವಣೆ ತಂತ್ರಾಂಶದಡಿ ಅಳವಡಿಸಿ ಲೈವ್ ಮಾಡಿರುವ ಕುರಿತು ನೋಡ್ಬೋದು. ಸೇವಾ ಸಿಂಧು ಸುವಿಧಾ ಯೋಜನೆಯ EDA analyst ಇವರ ಇಮೇಲ್ ID ಮೂಲಕ ನೋಟಿಫಿಕೇಶನನ್ನು ಹೊರಡಿಸಿದ್ದಾರೆ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಇಲಾಖೆಯ ವಿಕಲಚೇತನ ವ್ಯಕ್ತಿಗಳಿಗೆ ಬ್ಯಾಟರಿ ಚಾಲಿತ ವೀಲ್ ಚೇರ್ ಯೋಜನೆಯನ್ನು 2024-25ನೇ ಸಾಲಿನಲ್ಲಿ ಇನ್ನು ಉಲ್ಲೇಖ ಸಂಖ್ಯೆ 1ರ ಅನ್ವಯ ಸೇವಾ ಸಿಂಧು ಸುವಿಧಾ ಯೋಜನೆ ಇವರಿಂದ DBT ನೇರ ನಗದು ವರ್ಗಾವಣೆ ಆನ್ಲೈನ್ ವೇದಿಕೆ ತಂತ್ರಾಂಶದಡಿ ಅಳವಡಿಸಲಾಗಿರುತ್ತದೆ. ಅಂದರೆ ಯಾರೋ ಒಂದು ವಿಕಲಚೇತನ ಒಂದು ವ್ಯಕ್ತಿಗಳಿರ್ತಾರೆ, ಅವರಿಗೆ ಚಕ್ರಗಳ ಚಾಲಿತ, ಅಂದರೆ ಬ್ಯಾಟ್ರಿ ಚಾಲಿತ ಚಕ್ರದ ಒಂದು ಕುರ್ಚಿಯನ್ನು ನೀಡಲಿಕ್ಕೆ ಈ ಒಂದು ಆನ್ಲೈನ್ ಅಪ್ಲಿಕೇಶನನ್ನು ಕರೆದಿರುತ್ತಾರೆ. ನೋಡಿ, ಈ ಹಿನ್ನೆಲೆಯಲ್ಲಿ ನಿಮ್ಮ ಜಿಲ್ಲೆಗಳಲ್ಲಿ ಈ ಯೋಜನೆಯು ಲೈವ್ ಆಗಿರುವ ಕುರಿತು ಹಾಗೂ ಸದರಿ ಯೋಜನೆ ಸಂಬಂಧಪಟ್ಟಂತೆ 2024-25ನೇ ಸಾಲಿಗೆ ವಿಕಲಚೇತನ ಫಲಾನುಭವಿಗಳು ಆನ್ಲೈನ್ ಮೂಲಕ ಸೇವಾ ಸಿಂಧು ವೆಬ್ಸೈಟ್, ನೋಡಿ, ವೆಬ್ಸೈಟನ್ನು ಸಹ ಕೊಟ್ಟಿದ್ದಾರೆ. ಈ ಒಂದು ವೆಬ್ಸೈಟ್ನಲ್ಲಿ ನಾವು ದಿನಾಂಕ 21-1-2025ರವರೆಗೆ, ಅಂದರೆ ಜನವರಿ ಇದೇ ತಿಂಗಳ 21ನೇ ತಾರೀಕಿನವರೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಮಗೆ ಒಂದು ಕೊನೆಯ ದಿನಾಂಕವನ್ನು ಸಹ ನಿಗದಿಪಡಿಸಿದ್ದಾರೆ. ಆದಷ್ಟು ಈ ದಿನಾಂಕದ ಒಳಗಡೆನೆ ಎಲ್ಲ ಒಂದು ಅರ್ಹ ಮತ್ತು ತನ್ನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅರ್ಜಿಯನ್ನು ಸಲ್ಲಿಸಲು ಬಯಸುವ ಅರ್ಹ ಅಭ್ಯರ್ಥಿಗಳು ತಮ್ಮ ಹತ್ತಿರದ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಅರ್ಜಿಯನ್ನು ನೀವು ಸಲ್ಲಿಸಬಹುದಾಗಿದೆ. ಮೇಲಿನ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ನೀವು ನೀಡಿದರೆ ಅವರು ಅರ್ಜಿಯನ್ನು ಸಲ್ಲಿಸಿಕೊಡುತ್ತಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿಯು ನಿಮಗೆ ಉಪಯುಕ್ತ ಎನಿಸಿದಲ್ಲಿ, ಇಷ್ಟವಾದಲ್ಲಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. ಇದೇ ರೀತಿಯಾದಂತಹ ಒಂದು ಲೈವ್ ವಿಡಿಯೋಗಳನ್ನ ನಾವು ನಿಮಗೆ ನೀಡುತ್ತೇವೆ. ಧನ್ಯವಾದಗಳು ಸ್ನೇಹಿತರೆ.